ಅವ ಅವಾಗ ಮೈಕ್ ನನಗೆ ಯಾಕೆ ಕೊಡಕ್ರಿ?
ಇರಾಕ್ ಜಾಗ ಕೊಡ ನಡಮನಿ ಎಲ್ಲ ನಂದಂಗೈತಿ.
ಆಗಲಿ ಆಗಲಿ. ಹಾ ಹಾ
ನೀವು ಈ ಹಾಡಿಕೆ ಒಳಗೆ ಕಳೆದಂತ ಆಯುಷ್ಯ ನಮಗಾಗ್ಲಿ ನಮ್ಮ ಹಾಡು ಹುಡುಗಗಾಗ್ಲಿ ಹುಟ್ಟಿದಾಗಿನಿಂದ ವಯಸ್ಸಾಗಿಲ್ಲ.
ಹಾ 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 ಹಾ
ಮತ್ತೆ ಹಾಡ ಹಾಡ್ತೀರಿ, ಬರ್ತೀರಿ, ಯಾರು ನೋಡಿ ಡೋಂಗಿ ಜೋಡಿಸ್ತೀರಿ, ಅದ್ ಕೆಳಕ್ ಕುಣಿತೀರಿ, ಏನ್ ಸೃಷ್ಟಿ ಮಾಡಿದ್ರೆ ಅಲ್ಲ.
ಹಾ ಹಾ ಮುಗಿತಾ.
ಮಹಾಮಾತನ ಸುನ್ನಿದೊಳಗಿಟ್ರೆ ಹಾಕಿದಿಂದ ಏನು ಹೆಣ್ಮಕ್ಳು ಹುಟ್ಟಿಸಿದ್ರೆ, ಏನು ಬ್ರಹ್ಮಾಂಡ ಹುಟ್ಟಿಸಿದ್ರೆ ಬೇಕಲ್ಲ?
ಏನಾರ ಹುಟ್ಟು ಏನಾರ ಹುಟ್ಟು ಗೊತ್ತಾಕಿದಿಂದ
ಅಲ್ಲ, ಇದನ್ನ ಕಲಿಸ್ಯಾರ ನಿಮಗೆ ಹಾಡು ಪದ್ಧತಿ.
ಏನೂ ಇಲ್ಲ ಅಲ್ಲಿ.
ಅಲ್ಲ, ಹೆಂಗಾರ ಬೆಳೆದ್ರೆ ನೀ ಹೆಂಗಾರ ಬಂದ್ರಿ, ಏನ್ ಹೇಳಕತ್ತೀರಿ ಮಂದಿ ಮುಂದೆ ನಾಟಕ?
ಇನ್ನೊಂದು
ನಿಮ್ಮ ನಾಟಕ ನನಗೆ ತಿಳಿವತ್ತ.
ಸರ್ ಎಲ್ಲ ಬಿಡ್ತಾರ್ರಿ, ಒಂದ್ ರಾಗ ಮಾಡಿ ನೋಡ್ರಿ ಅವ್ರ. ಇಲ್ಲಿ ಅವ್ರ ಆಣ ಒಂದೊಂದಲ್ಲಿ ಆಕ ಆಣ ಆಯ್ತಲ್ಲಿ ಒಂದು
ಹಲೋ ತಮ್ಮ, ನೋಡು, ಹಾಡುವಂತ ಕಲಾವಿದ್ರು ಬಹಳ ಚಂದ ಹೇಳಿದ್ರು ಅವರು.
ಹಾ ಹಾ ಏನ್ ಹೇಳಾರು?
ಏ ನನ್ನಂಗ ಒಂದರೆ ಹಾಡು, ಏನ್ ಹಾಡಿದೀನಿ ಹಾಡ ಇಲ್ಲಿ?
ಏನು ಊರದಲ್ಲಿ ಒಟ್ಟ ಮಂದಿ ಮುಂದೆ ಒಟ್ಟ ಜಂಬಾಚಾರ.
ಇವತ್ತು ಮಹಾಮಾಯನ ಸುನ್ನಿದೊಳಗಿಟ್ಟಾಕಿದಿಂದ ಏನ ಬ್ರಹ್ಮಾಂಡ ಹುಟ್ಟಿಸಿದ್ರು, ಏನು ಹೆಣ್ಮಕ್ಳು ಹುಟ್ಟಿಸ್ಕೊಂಡ್ರು,
ಹೌದ್.
ಏನ್ ಚರ್ಚೆ ಮಾಡ್ಯಾರ ನೀವು?
ಏನ್ ಪಂಚ ಕರ್ಮೇಂದ್ರಗಳು ಹುಟ್ಟಿಸ್ರು, ಧರ್ಮೇಂದ್ರಗಳು ಹುಟ್ಟಿಸ್ಕೊಂಡ್ರು, ಪಂಚ ಮಹಾಭಾರತಗಳು ಹುಟ್ಟಿಸ್ಕೊಂಡ್ರು, ಪಂಚ ತತ್ವಗಳು ಹುಟ್ಟಿಸ್ಕೊಂಡ್ರು.
ಹಾ ಹಾ ಸರ್ ಅವ್ರು ಹಾಡ್ತಾರ ಬೇರೆ, ಈ ಸರ್ ಮಾತಾಡ್ತಾರ ಬೇರೆ.
ಬೇಕಲ್ಲ? ಮಾತಾಡೋರ್ದೇನ್ ತಪ್ಪಿಲ್ಲ, ಇತಿಹಾಸ ಮಾತಾಡತಾರ, ಬರೋಬರಿ ಅದ.
ಹೌದು.
ಅವ್ರನ್ನ ಕೇಳಾಕತ್ತಿನ ಗುರುಗಳನ್ನ.
ಹಾ
ಗುರುಗಳು ಅಲ್ರಿ, ಸಣ್ಣ ಸಣ್ಣ ಮಕ್ಕಳಿಗೆ ರೊಟೇಷನ್ದಾಗ ಹಾಡು ಪದ್ಧತಿ ಕಲಿಸಿಬಿಟ್ರೆ ಈ ಮುದುಕಿ ಯಾಕೆ ಹೆಂಗೆ ಕಲಿಸಿರಿ ಅಂತ ನಾ ಕೇಳಾಕತ್ತೀನಿ.
ಆ ಮುದುಕಿನ ವಿಚಾರ ಬೇರೆ ಐತೆ ಅವ್ರದ್ದು.
ಅಲ್ಲ, ಎಷ್ಟೋ ಸಣ್ಣ ಸಣ್ಣ ಮ್ಯಾಲಿಗೆ ಸುಣ್ಣಿದೊಳಗೆ ಯಾವಾಗ ಇಡಬೇಕು, ಸೃಷ್ಟಿ ಯಾವ ಮಾಡ್ಬೇಕು, ಅದ್ರ ತದನಂತರ ಯಾವ್ದು ಹಾಡಬೇಕು ಅನ್ನೋದು ಕಲಿಸಿಕೊಟ್ರೆ. ಆದ್ರೆ ಇದು ಬಿಚೋಟು ಮುದುಕಿಗೆ ಇಂಥ ಹಾಡ ಕಲಿಸ್ಯಾರ, ಇದಕ್ಕೆ ಹಿಂಗ್ಯಾಕೆ ಹಾಡತೈತಿ ಮುದುಕಿದ?
ಹುಲಿ ಹಾಕಿ.
ಅವ್ರ ಮಾಸ್ತರ್ ಅವ್ರನ್ನ ಬೇಯತ್ತ ನನ್ನ ಮುಂದೆ ಇಲ್ಲಿ ಏನು ಹಿಂಗ್ಯಾಕ್ ಕೂಡ ಐತಿ ನಿಮ್ಮ ಹುತ್ರಗತಿ ಐತೆ ಆಡದಾನ ಕುಣಿದ ಎಲ್ಲಿ ಹೂವಿನ ಮಾರತ್ತ ಭಾರತ ಎಲ್ಲಿ ಹೋಗಿ ಬಂದಿಟ್ಟ ಆಮೇಲೆ ಹುಚ್ಚಿ.
ಅಲ್ಲ, ಹಾಡೋದು ಹಾಡ್ರಿ, ಮಾತಾಡೋದು ಮಾತಾಡ್ರಿ, ವಿಷಯ ರಗಡ ಐತಿ, ಸಮುದ್ರ ಇದ್ದಂಗ ಐತಿ. ಹದಿನೆಂಟು ಪುರಾಣ ಬಿಟ್ರಿ, ಮಾಲಿ ಹಾಕಿದ್ರು, ಅದನ್ನ ಮಾಡ್ಯಾರ ಇದನ್ನ ಮಾಡ್ಯಾರ, ಬರೀ ಡಾಂಬಿಕ್.
ಹಾ ಹಾ ಮಾಸ್ತರ
ಮತ್ ಈ ಕಡೆ ಅವ್ರಿಗೆ ನಮಗೆ ಹೇಳೋದು, ಏ ಹಾಡ ಹಾಡಿದ್ರಿ ಏನೂ ತಿಳಿಲಿಲ್ಲ.
ಹೌದ್ ಮಾಸ್ತರ್ ಇನ್ನೊಂದು ಮಾತು ಹೇಳಿದ್ರ ಅವರು, ಹುಟ್ಟಿ ಕೂಸಿಗೆ ಹಿಡ್ಕೊಂಡ ಗಂಡ ಮಗನಿಗೆ ನಾಲ್ಕು ಮಂದಿ ತಾಯಿಗಳು.
ಹೌದ್, ನಾಲ್ಕು ಮಂದಿ ತಾಯಿಗಳದಾರ, ನೀವು ಐದು ಮಂದಿನ ತಂದಿಗಳು ಕೊಡ್ರಿ ಅಂತ ಹೇಳ್ತಾರ.
ಹಾ ಹಾ ಕೊಡ್ರಿ ಅಂತ ಹೇಳ್ಯಾರ.
ಹೌದಿಲ್ಲ?
ಹಾ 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 ಹೆಂಗ?
ಸರಿಯಾದ ಮಾತು. ಹೇಗಪ್ಪ ಅಂತಂದ್ರ, ಇವತ್ತು ನೋಡು, ತಂದೆ ಆಗಬೇಕಾದ್ರ,
ಹಾ ಹಾ
ಹೆಣ್ಣು ಮಗಳು ಹುಟ್ಟಬೇಕಾದ್ರ ಮೊದಲು ತಾಯಿ ಗರ್ಭವತಿ ಆಗಬೇಕಾದ್ರ ಆಕಿಗೊಬ್ಬ ತಂದೆ ಬೇಕು, ಕಾರಣೀಕರ್ತ ಇರ್ತಾನ.
ತಂದೆ ಬೇಕು. ಹಾ ಹಾ
ಗರ್ಭಧಾರಣೆ ಆಗಬೇಕಾದ್ರೆ ಅಲ್ಲಿ ಒಬ್ಬ ಕಾರಣೀಕರ್ತದನ, ಅವನೇ ನಿಜವಾದ ಮೊದಲನೆಯ ತಂದೆ.
ತಂದೆ.
ಹೌದಿಲ್ಲ?
ಹಾ ಹಾ
ಇನ್ನು ಆಕಿನ ಮದುವೆ ಮಾಡಿಕೊಂಡು ಬಂದು
ಹಾ ಹಾ
ಎಲ್ಲೋ ಎದ್ದು ಹುಡುಗಿನ ತಂದು ಇಲ್ಲಿ ನಮ್ಮ ಮನೆಯೊಳಗೆ ಕರ್ಕೊಂಡು ಬಂದಕ್ಕಿನ್ನೇನ್ ರಕ್ಷಣೆ ಮಾಡ್ತಾನ, ಗಂಡನ ರೂಪದಾಗಿರ್ತಾನೋ ಅವನು ಎರಡನೇ ತಂದೆ.
ಹೌದಲ್ಲ?
ಹೌದಿಲ್ಲ?
ಹಾ ಹಾ
ಇನ್ನ ಇಲ್ಲೊಂದು ಮಾತು ಹೇಳಿದವರು, ಏ ಭೂಮಿ ತಾಯಿ ಎರಡನೇ ತಾಯಿ ನಮಗ ಅನ್ನ ಹಾಕ್ತಾಳ ಅಂತ ಹೇಳಿದ್ರವ್ರು.
ಹಾ ಹಾ
ಇದೇ ಭೂಮಿ ಮೇಲೆ ಉತ್ತಿ ಬಿತ್ತಿ ದೇಶದ ಬೆನ್ನೆಲುಬತ್ತು ಕರ್ಸ್ಕೊಂಡಾನ ರೈತ, ಇವ ಮೂರನೇ ತಂದೆ.
ಹಾ ಹಾ ಅವನೇ ಮೂರನೇ ತಂದೆ.
ಅಲ್ಲ, ಗುರುಗಳು ಹೇಳಿದ್ರವ್ರು, ನೀವು ಐದು ಹೇಳಿದ್ರೆ ನಾವು ಏಳು ಹೇಳ್ತೀವಿ, ಒಂಬತ್ತು, ಒಟ್ಟು ಹೇಳ್ಕೊತ ಹೋಗ್ರಿ.
ಹೌದು. ಹೇಳಿ ನೋಡು, ಅದಕ್ಕೆ ಕೆಲಸ ಬಂದತ್ತೆ.
ಒಟ್ಟು ನಮಗೆ ಹೆಂಗ್ ನೀಡ್ತತಿ ಹೇಳ್ತೀವಿ. ಮತ್ತೆ ಒಟ್ಟ ತಂದೆಗಳು ನಮ್ಮವ್ರಿಗೆ ಐದು ಮಂದಿ ಅರ, ನೀವು ನಾಲ್ಕು ಮಂದಿ ಹೇಳಿಲ್ಲ, ನಾ ಐದು ಮಂದಿ ಹೇಳಕ್ ರೆಡಿ ಅದನು.
ಹಾ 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 ನಾವು ಹೇಳ್ತೇವೆ ಐದು ಮಂದಿನ.
ಮುಂದಿನ ಪದಕ್ಕೆ ನೀವು ಏಳು ಮಂದಿ ಹೇಳಿದ್ರೆ ನಾವು ಒಂಬತ್ತು ಮಂದಿ ಹೇಳಕ್ಕೂ ರೆಡಿ ಅದನ್ನು.
ಆಗಿಲ್ಲ.
ಹೌದಿಲ್ಲ? ಇದು ಇತಿಹಾಸ ಒಪ್ಪರೇ ಇರಲಿ, ಇದು ಎಲ್ಲಿ ಮಟ್ಟ ಬರ್ತೈತೆ ನೋಡು ನಾವು.
ಹಾ ಹಾ ಇರ್ಲಿ, ನೋಡೋಣ.
ಆದ್ರೆ ಹಾಡುವಂತ ಹಾಡು ಕಲಾಕಾರರು ಏನ್ ಹಾಡಕತ್ತಾರಲ್ಲ, ಏನು ನಮ್ಮ ತೋಡಿಗೆ ಸುಣ್ಣಿದೊಳಗಿನ ಹಾಡ ಮುರಿದ್ರು, ಏನು ಸೃಷ್ಟಿ ಒಳಗಿನ ಹಾಡ ಮುರಿದ್ರು, ಏನು ಚಾಲದೊಳಗೆ ಮುರಿದ್ರು, ಅದು ನಮಗ್ ಬೇಕಾಗಿತ್ತಿ.
ಹಾ ಹಾ ಹ
ಅದನ್ನ ಬಿಟ್ಟು ಬರೀ ಫಾಲ್ತು ಯಾಕೆ ನುಡಿ ಹಾಡೋದು ಮತ್ತು ಮಾ ಗುರುಗಳ ಕೈಯಾಗ ಮಾತಾಡೋರ್ ಕೈಯಾಗ ಮೈಕ್ ಕೊಟ್ಟು ಓಡಿ ಹೋಗೋದು ಹಾಡೋದಕ್ಕೆಲ್ಲವು
ಹಾ
ಹಿಂಗೆ ನಾಟಕ ಬೇಡಾಗೈತಿ.
ಹಾ ಹಾ
ಅದಕ್ಕೆ ಇಲ್ಲೊಬ್ರು ಅಣ್ಣವ್ರು ಬಂದ್ರಲ್ಲ ಇದೀಗ, ಏನ್ ಹೇಳಿದ್ರು ಅವರು?
ಏ ಹೌದು.
ಏ ನಮ್ಮವ್ವ ಕಲಿಸಿದಾಗ ನಾ ಇವ ಅಪ್ಪ, ಇವ ಮಾಮ, ಇವ ಅಜ್ಜ ಅಂದನಿ ಅಂದ ಕೂಡಲೇ ನಮ್ಮ ಮುದುಕಿಗೆ ಹೌಸಿ ಬಂದು ಬಿಟ್ಟೈತದ.
ಹಾ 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 ಆಯ್ತು.
ಕೈ ಕೊಡಾಕ ಹೊಂಟದು ಕೈ ಒಂದು ಬಡದವ.
ಅಲ್ಲ, ಏನೋ ಪಾಪ ಅರಿಲಾರದ ಮನುಷ್ಯ ಬಂದ್ ಹಂಗೆ ಕೇಳೋಣ ಅಂತೇಳಿ ಮುದುಕಿಗೂ ಹೌಸಿ ಬಂದು ಬಿಡ್ಬೇಕಾ?
ಹಾ
ಆರು ಶಾಸ್ತ್ರ, ನಾಲ್ಕು ವೇದ, ಹದಿನೆಂಟು ಪುರಾಣ ಓದ್ಕೊಂಡನ ಅಂತ ಹೇಳ್ತೀರಿ, ಮೂವತ್ತು ವರ್ಷ ಇದ್ರಾಗೆ ಕಳೆದನ ಅಂತ ಹೇಳಿರಿ.
ಹೌದು.
ಹೌದಿಲ್ಲ?
ಹಾ ಹಾ
ಯಾವ ಗಂಡ ಮಗ ನೋಡು, ತಾಯಿ ಇಲ್ ತಾಯಿದು ಗೊತ್ತಿಲ್ಲ, ತಂದೆದು ಗೊತ್ತಿಲ್ಲ, ಇವ ನಮ್ಮ ತಂದೆ ಬಟ್ಟ ಮಾಡಿ ತೋರಿಸಿದಂತವ್ರು ಎಷ್ಟೋ ಮಂದಿ ಗಂಡ ಮಕ್ಕಳದಾರ. ಹುಟ್ಟಿರ್ತಕ್ಕಂಥ ಮಕ್ಕಳು ಹೇಳ್ಯಾರು.
ಮರ್ತಾರ ಅವ್ರು, ಇನ್ನೂ ಮರ್ತಾರ ಅವ್ರು, ತಲೆಯಾಗಿಲ್ಲವ.
ಇಲ್ಲಿ ನೋಡು, ಇಂತಾಕೆ ಒಬ್ಬಾಕಿ ತಾರಾದೇವಿ ಇದ್ಲು.
ಹಾ ಹಾ
ಹದಿನೆಂಟು ಪುರಾಣದೊಳಗೆ ತಾರಾದೇವಿ ಇದ್ಲು.
ಹೌದ್.
ಗಂಡನನ್ನ ಬಿಟ್ಟ ಪರಸ್ತ್ರೀಯರ ಸಂಘ ಅಂದ್ರೆ ಬ್ಯಾರೆದವನ ಮೇಲೆ ಮನಸ್ಸು ಮಾಡಿದ್ರು.
ಪರಪುರುಷನ ಸಂಘ ಮಾಡಿದ್ಲು.
ಯಾರು? ತಾರಾದೇವಿ ಚಂದ್ರನ ಮೇಲೆ ಮನಸ್ಸು ಮಾಡಿದಳು.
ಹಾ ಹಾ
ಚಂದ್ರನ ಜೋಡಿ ಭೋಗ ಕೂಡಿದ್ಲು, ಅದ ಗರ್ಭ ನಿಂತು ಬಿಟ್ಟಿತ್ತು.
ಹೊಟ್ಟಿಲ್ ನಿಂತಿದ್ಲು.
ನೋಡು, ಮಾಡ್ಕೊಂಡವ ಗಂಡ ಬ್ಯಾರೆ ಕಡೆ ಉಳ್ದಾನ, ಇಲ್ಲಿ ಬ್ಯಾರೆದವನ ಜೋಡಿ ಭೋಗ ಕೂಡ್ಯಾಳ, ಅದು ಗರ್ಭ ನಿಂತು.
ಹಾ ಹಾ ನಿತ್
ಮಾಡ್ಕೊಂಡ ಗಂಡ ಸುಮ್ಮ ಇರ್ತಾನ?
ಅವನು ತಲೆಯಾಗ ಸುಮ್ಮಿರ್ತಾನ.
ಅವ ಮಾಡ್ಕೊಂಡ ಗಂಡ ಸುಮ್ಮ ಇರ್ಲಿಲ್ಲ. ಬಂದ, ಏ ನಾ ಇಲ್ಲದ ನೀ ಹೆಂಗ ಬಸರದಿ, ಹೊಟ್ಟೆಗಿನ ಗರ್ಭ ಯಾರ್ದ ಇದ್ರ ತೆಗೆದು ಹೋಗಿ ಅಂದವ.
ಇದು ಕೂಸು ಯಾರ್ದು ಮೊದಲು ಹೇಳುತ್ತೆ ಹೇಳ್ತಾನ.
ಗರ್ಭ ತೆಗೆದು ಅಂದ ಕೂಡಲೇ ಗರ್ಭ ತೆಗೆದು ಹೊರಗೆ ಹೋಗುದಳು.
ಹಾ ಹಾ
ಹುಲ್ಲಿನ ಹಾಸಿಗೆ ಮೇಲೆ ಗರ್ಭ ಹೋಗುದಳು. ಅಲ್ಲೇ ಗಂಡ ಕೂಸು ರೆಡಿಯಾಗಿ ಬಿಟ್ಟಿತ್ತು. ಅಲ್ಲೇ ಗಂಡ ಕೂಸು ರೆಡಿ ಆಗಿತ್ತು.
ಹೌದಲ್ಲ.
ಏನ ಕವಳಿ ಗಂಟಾರ್ದಾರ ನೋಡಿ, ಇಂಥವ್ರು ನಾಲ್ಕು ಮಂದಿ ಕೂಡಿ ಬಿಟ್ರಲ್ಲಿ.
ಹಾ ಕೇಳೋರ್ಲ ಊರು ಹಿರಿಯರ
ಕೇಳ್ಯಾರ ಕೂಸನ ತೆಗೆದು ಹೊರಗೆ ಹೋಗುದಲ್ಲ, ಕೂಸು ಯಾರ್ದು ಅನ್ನೋದು ಗುರ್ತಾಗ್ಬೇಕಲ್ಲ.
ಯಾರ್ದು ಗೊತ್ತಾಗಬೇಕಲ್ಲ.
ಗುರ್ತಾಗ್ಲಿಲ್ಲ.
ಹಾ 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 ಹಾಡ್ಬೇಕಿನ ಕೇಳಬೇಕಲ್ಲ.
ಅವಾಗ ಹಡ್ದಕ್ಕಿನ ಕೇಳ್ಬೇಕಲ್ಲ. ಹಡ್ದಕ್ಕಿನ ಕೇಳಾಕತ್ರು.
ಹಾ ಹಾ
ಈಕಿ ನಾಚಿ ಸುಮ್ಮ ನಿಂತ್ಲಿ. ಯಾಕಂದ್ರೆ ಗಂಡಲ್ಲಿ ಭೋಗ ಕೂಡಿಲ್ಲ, ಭೋಗ ಬ್ಯಾರೆದವ್ ಕೂಡ್ಯಾನ.
ಹಾ ಹಾ ಹಾ
ಕೂಸೇನ ಇವಂದೋ ಇವಂದೋ ಅಂತ ಕೇಳ್ರೆ ಯಾರ್ದು ಹೇಳ್ಬೇಕಾಗಿಲ್ಲ.
ಯಾರು ಹೇಳ್ಬೇಕ?
ಹೇಳೋದು ವಜ್ಜಾಗಿಬಿಟ್ಟಿತ್ತು.
ಹಾ ಹಾ
ಹುಟ್ಟಿರ್ತಕ್ಕಂಥ ಕೂಸು ಹೇಳ್ದ,
ಹಾ ಮಗ ಹೇಳ್ತದ.
ಹಾ ಅಲ್ಲ, ನಿನ್ನ ಕಾರ್ಬಾರ ಮಾಡುವಾಗ ನಾಚಿಕ್ ಬರ್ಲಿಲ್ಲ, ಮತ್ತೆ ಇವನ ಮಗ ಅಂತ ಹೇಳಾಕ ಯಾಕೆ ನಾಚಕತ್ತದಿ, ಹೇಳಿಬಿಡ್ಲ ಅಂತದ ಕೂಸು ಕೇಳಿಲ್ಲ.
ಹಾ ಹೌದು, ಮತ್ತ ಮನುಷ್ಯನಾಗ್ರ.
ಆದ್ರೂ ಕೂಡ ಹೇಳಲಿಕ್ಕೆ ಅವಾಗ ಹುಟ್ಟಿರ್ತಕ್ಕಂಥ ಗಂಡು ಮಗನ ಹೇಳ್ತ ನೋಡ್, ನಾ ಇವನ ಮಗನ ಅಂತೇಳಿ,
ಹಾ ಹಾ ಹೌದೌದು, ನಾ ಅಪ್ಪನ ಮಗ ಅಲ್ಲ, ನಾ ಈ ಚಸ್ಮಾದ ಕಾಕನ ಮಗ ಅಂತ ಹೇಳ್ತಾರ.
ಚಂದ್ರನ ಮಗ ಅಂತ ಹೇಳ್ತ ನೋಡೋದು. ಹೌದಿಲ್ಲ? ಇಂಥವ ಎಷ್ಟೋ ಘಟನೆಗಳು ಹದಿನೆಂಟು ಪುರಾಣದಾಗ ಇದಾವ.
ಹೌದೌದು.
ಪಾಪ ಅರಿಲಾರ್ದ ಮನುಷ್ಯ ಬಂದು ಕೇಳಿದ್ರೆ ಮುದುಕಿ ಹೋಶಿ ಬಂದು ಕುಣ್ಯಾಕತ್ತಾಳಿಕೆ.
ಅಲ್ಲ, ಇನ್ನೊಂದು ಮಾತು ನಂದ, ಇನ್ನೊಂದು ಮಾತ, ನಾನೇ ತಾಯಿ, ನಾ ಜಗದ ಉದ್ಧಾರಕ್ಕ ನಿನಗ ಆ ತಾಯಿ ಈ ತಾಯಿ ನೀ ತಗನಿ ತಾಯಿ ಆಗುವಲ್ಲ ಖರೆ.
ಏನ್ ಹೇಳ್ಬೇಕಂತೀರಿ
ನೀ ತಾಯಿ ಆಗ್ಬೇಕಾದ್ರ ನಿನಗ ಮೊದಲ ಗಂಡ ಬೇಕ. ಗಂಡ ಇದ್ದಾಗ ತಾಯಿ ಆಗ್ತೀವಿ ಹೊರತು ಗಂಡ ಇಲ್ಲ ಇರ್ಲಾರ್ದ ತಾಯಿನೇ ಅಲ್ಲ. ಹೌದು ಹೌದು,
ನೋಡು, ಮಾಡ್ಕೊಂಡಿರ್ತಕ್ಕಂಥ ಗಂಡ ಇಲ್ಲಪ್ಪ ಅಂತಂದ್ರೆ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೌದಿಲ್ಲ?
ಹಾ,
ಇಲ್ಲಿ ನಾ ಇದೇಗಿನ ಪಾಯಗಳ ಒಂದು ಮಾತು ಹೇಳಿಗಿನ ಅವ್ರಿಗೆ.
ಏನು ಏನ್ ಹೇಳಿದ್ರಿ?
ಏನ್ ಹೇಳಿನಪ್ಪ ಅಂತಂದ್ರ, ನೋಡು, ಇವತ್ತ ಹೆಣ್ಣು ಗಂಡು ಮಗನ ಬೆಳೆಸನಿ, ಹೆಣ್ಣು ಮಗಳನ್ನ ಬೆಳೆಸ್ರ ಅಂತ ಹೇಳಿನಿ.
ಹಾ
ಗಂಡನ ಬೆಳೆಸ್ತು ನೋಡಿ, ನೀವು ಹೆಂಡತಿನ ಬೆಳೆಸ್ರ ಅಂದ ಕೂಡಲೇ ಏಕದಮ್ಮ ಮುಂದೆ ಹೋಗ್ಬಿಟ್ರೆ ಅವ್ರ ತಾಯಿ ಶ್ರೇಷ್ಠ ಅಂತ ಹೇಳಿದ್ರು ಅವ್ರು.
ಹಾ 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 ಹಾ
ತಾಯಿ ಹೆಂಗಾದ್ ನೀನ
ಎದರಾಗ ತಾಯಿ
ನೋಡಿ, ಇಲ್ಲಿ ನಾ ಹೇಳ್ತೀನಿ ಹದಿನೆಂಟು ಪುರಾಣದಾಗ ಯಾವ ನನ್ನಪ್ಪ ಬ್ರಹ್ಮದೇವರ ತಾಯಿ ಇಲ್ಲದೆ ತಂದೆಯಾಗಿ, ತಾಯಿ ಇಲ್ಲದೆ ತಂದೆಯಾಗಿ ಒಂಬತ್ತು ಜನರನ್ನು ಸೃಷ್ಟಿಸಿದನು ಅಂತ.
ಏನು? ಹಾ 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 ಹೌದೌದು, ಸೃಷ್ಟಿ ಮಾಡಿದನು ಅಂತ ಹೇಳ್ತಾರೆ.
ಯಾರೋ ಮರಚಿ, ಅತ್ರಿ, ಅಂಗಿರಸ, ಪುಲಹ, ಕೃದ ಅಂತಕ್ಕಂಥವ್ರು ಒಂಬತ್ತು ಮಂದಿ ಗಂಡು ಮಕ್ಕಳು ಹುಟ್ಟರು.
ಹುಟ್ಟ್ಯಾರ.
ಇನ್ನೂ ಅನೇಕ ಮುನಿಗಳು ಹುಟ್ಟ್ಯಾರ, ವಾಲಿಕಿಯ ಅಂತಕ್ಕಂಥವ್ರು.
ಹಾ ಹಾ
ಗಂಡಿಗೆ ಗಂಡ ಎಂಬತ್ತ ಎಂಟು ಸಾವಿರ ಮಂದಿ ಹುಟ್ಟೈತಿ, ಒಟ್ಟ ಹೆಣ್ಣಿನ ಸಂಪರ್ಕ ಇಲ್ಲ, ತಾಯಿ ಸಂಪರ್ಕ ಇಲ್ಲ.
ಹೌದೌದಲ್ಲ, ಎಂಬತ್ತೆಂಟು ಸಾವಿರ ಜನ ಹುಟ್ಟ್ಯಾರ ಹುಟ್ಟ್ಯಾರ.
ಎಷ್ಟು ಮಂದಿ ಹುಟ್ಟ್ಯಾರು? ಎಂಬತ್ತ ಎಂಟು ಸಾವಿರ ಮಂದಿ ಹುಟ್ಟಿದ್ರು. ಮತ್ತೆ ನೀವೇನು ಹುಟ್ಟಿಸಿದ್ರಿ? ಏನು ಎಂಟು ಮಂದಿ ಹೆಣ್ಮಕ್ಳನ್ನಾರ ಹುಟ್ಟಿಸಿದ್ರೆ ಅದರ ಬೇಕಲ್ಲ?
ಹಾ ಹಾ ಹೌದ.
ಅದಕ್ಕ ಹಿಂಗೈತಿ ಇತಿಹಾಸ. ಇತಿಹಾಸ ಬಿಟ್ಟ ಅರಾಧಿ ಹಿಡಿಬ್ಯಾಡ್ರಿ.
ಹಾ
ಹಿರಿ ಕಲಾವಿದರಿದ್ರಿ, ಕಿಮ್ಮತ್ ಕೊಡಕತ್ತೀವು, ಕಿಮ್ಮತ್ ತಗೋರಿ.
ಹೌದು.
ಮತ್ತೆ ನೀವು ಇದನ್ನ ಮಾಡೋರಂತಂದ್ರ ಅದು ಏನೋ ಅಂತಾರಲ್ಲ,
ಇನ್ನೊಂದು ಮಾತು ಹೇಳಿದ್ರು ಮಾಸ್ತರ್ ಅವ್ರು,
ಏನ್ರಿಪ್ಪ ಅದು?
ನನ್ನ ಗಂಡ ಮಗ್ಗಲಕ್ಕೆ ಬರುವಲ್ಲ, ನಾ ಹೆಂಗ ಮಾಡ್ಲಿ ಜೀವನ, ನಾ ಹೆಂಗ ಹಡಿಲಿ?
ಮಾಡಲಿ ಜೀವನ. ಹಾ,
ಹೋ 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 ಬಾಳ ಚಂದ ಮದ್ವಿ ಮಾಡ್ಕೊಂಡು ಬಂದು ಚಿಂಚಲಿ ಊರಾಗ ಗಂಡನ ಜೋಡಿ ಭೋಗ ಕೂಡ ಒಂದು ಗಂಡ ಮಗನ ಹಡಿಬೇಕನ್ನಾಕತ್ತಾರೆ ಕರೆ, ಗಂಡ ಮಗ್ಗಲಕ್ಕೆ ಬರವಲ್ಲ.
ಹ್ಞೂ ಹ್ಞೂ ನೆನಪಾತ್ನ. ಹಾ ಹಾ ಹೌದು ಹೌದ. ನಾ ಹೆಂಗ ಹಾಡಿಲಿ, ನಂದು ಹೆಂಗ ಜೀವನ?
ನೋಡಿ ಇಲ್ಲಿ ಹುಚ್ಚೆ ಹಿಂದ ಹದಿನೆಂಟು ಪುರಾಣದಾಗ ಒಂದು ಇತಿಹಾಸ ಆಗತ್ತಿ.
ಏ ಅಬಡಿ ಅವ್ರು ಮರ್ತಾರ ಅವ್ರ.
ಈ ಮುದುಕಿ ಏನ್ ಮಾಡ್ತಿ ಗೊತ್ತೇನ್ರಿ ಹಿರಿಯರು?
ಏನ್ ಮಾಡಿದ್ಲು?
ಮಕ್ಕಳ ಜೇರನ ಹಡದನಂದ್ರ ನನ್ನ ಯೌವನ ಹೊಕ್ಕತ್ತಿ, ನನ್ನ ಹರೆ ಅನ್ನೋದು ಹೊಕ್ಕೈತಿ, ನಾ ಮೂ ಮುದಿಕೆಕ್ಕನು.
ಹಾ ಹಾ ಗಂಡನ ಮುಂದೆ ಕೂತು ಹೇಳ್ತಾಳ ಅಗ್ದಿ ಪ್ರೀತಿಲೇ.
ಗಂಡಗೆ ಹೇಳ್ತಾಳೆ ಈ ಮಾತ, ನೋಡು ನೀ ನನ್ನ ಜೋಡಿ ಭೋಗ ಕೂಡಿ ಮಕ್ಕಳ ಹಡದಿವಂದ್ರ ನಂದ ಯೌವನ ಹೊಕ್ಕತಿ, ನಾ ಮುದಿಕೆಕ್ಕನು.
ಹಾ ಹಾ ಹರಿದಿವಂದ್ರ ನನ್ನ ಹರೆ ಹಾಳಾಗತತಿ, ನಾ ಮುದುಕಿ ನನ್ನ ಮುಂದ ಗತಿ ಹೆಂಗ ಅಂತ ವಿಚಾರ ಮಾಡ್ತಾಳ.
ಅದಕ್ಕಾಗಿ ನಮ್ಮ ಮಕ್ಕಳ ಹಡಿ ಹಡಿಯಂಗಿಲ್ಲ, ಹಡಿದು ಬೇಡ ಅಂತ ಗಂಡಗೆ ಹೇಳ್ಯಾಳ. ಹೆಂಗ ಮಕ್ಕಳ ಕರ್ಕೊಳಕ್ಕಿ,
ನಮ್ಮ ನನಗ ಮಕ್ಕಳು ಬ್ಯಾಡ ಅಂತ ಹೇಳಿದಾಗ ಸ್ವತಃ ಗಂಡ ಹೇಳ, ನಿನಗ ಮಕ್ಕಳು ಬ್ಯಾಡ ಅಂದ್ರ ನಿನಗ ಮಕ್ಕಳ ಆಗಬಾರ್ದಂಗ ಶ್ರಾಪ ಕೊಟ್ಟಾನು, ನಿನಗ ಮಕ್ಕಳಾಗಿರೋ ಹೋಗ.
ಹೇಳ.
ಈಕಿ ಮಕ್ಕಳ ಹಡಿಯಕ್ಕಿ, ಈಕಿ ಹೆಂಗ ಭೋಗ ಮಾಡಕ್ಕಿ, ಹೆಂಗ ಮಕ್ಕಳ ಹಡಿಯಕ್ಕಿ ನೀನು?
ಅವು ನನ್ನ ಕಾಶವ್ವ.
ಓ ನನ್ನ ಗುಬ್ಬ್ಯ
ಈ ಮುದುಕಿಗೆ ಮುದುಕಿ ಅಂತ ಕರೆ ಇನ್ನ ಬುದ್ಧಿ ಬರುವಂತ ಇದಕ್ಕೆ.
ಮುದುಕಿನಾದರೂ ಚಿಂತೆ ಇಲ್ಲರಿ ಬಾಳ ಒಳ್ಳೆಯಾಕಿ, ಮುದುಕಿನಾದರೂ ಚಿಂತೆ ಇಲ್ಲರಿ ಬಾಳ ಒಳ್ಳೆಯಾಕಿ, ಹರೆದ ಹುಡುಗರನ್ನ ಸಮಾಧಾನ ಮಾಡಿ ಕರ್ಕೊಂಡ ಉಣ್ಣಾಕಿ.
ಹೌದು.
ಏ ಹರೆದ ಹುಡುಗರನ್ನ ಸಮಾಧಾನ ಮಾಡಿ
ಸಮಯನ್ನಾಕಿ
ಮುದುಕಿನಾದರೂ ಚಿಂತೆ ಇಲ್ಲರಿ ಬಾಳ ಒಳ್ಳೆಯಾಕಿ. ಏ ಮುದುಕಿನಾದರೂ ಚಿಂತೆ ಇಲ್ಲರಿ ಬಾಳ
ಒಳ್ಳೆಯಾಕಿ
ಹರೆದ ಹುಡುಗರನ್ನ ಸಮಾಧಾನ ಮಾಡಿ
ಹಾಯ್ ಬಾಯನ್ನಾಕಿ ಹರೇದ ಹುಡುಗರು ಸಮಾಧಾನ ಹಾಯ್ ಬಾಯನ್ನಾಕಿ.
ಮಾಡಿ. ಹಾ ಹಾ ಹೌದು.
ಅದಕ್ಕ ಇಲ್ಲಿ ಸರಿ ಜೋಡಿ ಮಾತಾಡ್ತಕ್ಕಂಥ ಗುರುಗಳಿಗೆ ಒಂದು ಸಂಸ್ಥೆ
ಏನು ಸಮಸ್ಯೆ ಬಂತು?
ಏನು ಮೂರು ಚಂಚ ಸಂಸ್ಥೆ ಮಾಡ್ಕೊಂಡ್ರೆ ಇಲ್ಲಿವರೆಗೆ ಬಿಡವರವರು.
ಬೇಡ, ಸಂಶಯ ಮಾಡ್ಕೋಬೇಡ, ಸಂಸಾರ ಹಾಳಾಗ್ತಾವ.
ಪರಮಾತ್ಮಗೆ ಕಣ್ಣಿಲ್ಲ, ಕಾಲಿಲ್ಲ, ಕೈ ಇಲ್ಲ ಅಂತಂದವರು ನೀವ.
ಹಾ ಹಾ
ಅವನು ಪಾದ ಹಿಡ್ಕೊಂಡ್ರಂತೀರಿ, ಅದು ಹೆಂಗ ಅಂತ ಕೇಳ್ತಾರೆ ಅವರು.
ಹೌದ್ ಹೌದ.
ನೋಡು, ಪರಮಾತ್ಮ ಹೆಂಗ ಸಿಗುತ್ತಾನ, ಯಾರಿಗೆ ಸಿಗುತ್ತಾನಪ್ಪ ಅಂತಂದ್ರ ದಿವ್ಯ ದೃಷ್ಟಿಯಿಂದ ಯಾರು ನೋಡ್ತಾರೋ, ಜ್ಞಾನ ದೃಷ್ಟಿಯಿಂದ ಯಾರು ನೋಡ್ತಾರೋ, ಭಕ್ತಿ ಭಾವದಿಂದ ಯಾರು ದುಡಿತಾರೋ ಅಂಥವರಿಗೆ ಮಾತ್ರ ಕಾಣ್ತಾನ, ಅಂಥವರಿಗೆ ಮಾತ್ರ ದರ್ಶನಕ್ಕನ.
ಹಾ ಹಾ ನೋಡ್ತಾರ. ಹಾ ಹಾ ಭಗವಂತ ವರದ.
ಹೌದಿಲ್ಲ?
ಹೌದ
ಅವನು ತೊಡತಕ್ಕಂಥ ಶರೀರ ಸ್ಥೂಲವಾಗಿರ್ತಕ್ಕಂಥ ಶರೀರ ಐತದು, ಹೌದಿಲ್ಲ?
ಹೌದೌದಲ್ಲ. ಹಾ ಹಾ
ಅದಕ್ಕ ಇಲ್ಲಿ ಇವ್ರಿಗೊಂದು ಭ್ರಮೆ ಆಗೈತಿ, ಈ ಶರೀರ ಅನ್ನುವಂಥದ್ದು ಕಾಣ್ತದ, ಇವ್ರಪ್ಪ ಏನು ಪರಮಾತ್ಮ ಕೈ ಇಲ್ಲ ಕಾಲಿಲ್ಲ ಅನ್ನಕತ್ತಾರ ನೋಡು, ಇವಾಗ ಕಾಲಿಲ್ಲ ಇವನು ಹೆಂಗ ಪಾದ ಹಿಡ್ಕೋದ ಅಂತೇಳಿ ಭ್ರಮೆ ಆಗಿಬಿಟ್ಟೈತಿ.
ಹೌದು. ಹಾ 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 ಹೌದು.
ಆದ್ರೆ ಪರಮಾತ್ಮನು ಕೇವಲ ತನ್ನ ಸಂಕಲ್ಪ ಮಾತ್ರದಿಂದ ಒಂದಾದ ಮೇಲೊಂದು ದೇಹವನ್ನು ಧಾರಣ ಮಾಡುತ್ತಾ ಅದನ್ನ ತ್ಯಾಗ ಮಾಡುತ್ತಿರುವನು ಅಂತೇಳಿ ಪುರಾಣದಾಗ ಬರೀತಾರೆ.
ಹಾ ಹಾ ಮಾಡುತ್ತ ಹೌದೌದು.
ಯಾಕಂತಂದ್ರೆ ಸಂಕಲ್ಪ ಯಾರು ಮಾಡ್ತಾರೋ, ಇಲ್ಲಿವರೆಗೆ ನಾವು ಹೇಳಿವಿ, ಕೇಳಿವಿ, ಮಾತಾಡಿವಿ, ಆದ್ರೆ ಪರಮಾತ್ಮನ ಯಾರು ನೋಡಿವ?
ಯಾರು ಮಾಡ್ತಾರ? ಹೌದ್. ಇಲ್ಲ ಇಲ್ಲ.
ಪಾರ್ವತಿನ ಯಾರು ನೋಡಿವ? ಸಾಧ್ಯ ಇಲ್ಲದ ಮಾತ.
ಹಾ
ಪುರಾಣದೊಳಗೆ ಹೆಂಗ ಬರ್ದಾರ, ಕಾಲ್ಪನಿಕವಾಗಿ ಊಹೆ ಮಾಡ್ಕೊಂಡು ಫೋಟೋಗಳನ್ನು ತೆಗೆದಿರ್ತಕ್ಕಂಥ ಫೋಟೋಗಳು ಇಲ್ಲ.
ಹಾ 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 ಹಾ
ಪರಮಾತ್ಮ ಹಿಂಗ ಇದ್ದ ಅಂತ ಯಾರಿಗೂ ಗೊತ್ತಿಲ್ಲ.
ಹಾ
ಆದ್ರೆ ಇಲ್ಲಿ ಏನ್ ಹೇಳ್ತೈತಿ, ಲೀಲೆಯಿಂದಲೇ ಎರಡನೇ ವಸ್ತುಗಳೆಲ್ಲವೂ ವಿವಿಧ ಆಕಾರ, ಕ್ರಿಯೆ ಹಾಗೂ ರೂಪಗಳನ್ನು ಹೊಂದುವ ಸತ್ವ, ರಜ, ತಮೋಗುಣ ತಮೋಗುಣಗಳ ಸಂಗಮದಿಂದ ದೇವನು ತ್ರಿಗುಣಿ ಎನಿಸಿಕೊಳ್ಳುವನು.
ಹಾ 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 ಹತ್ ಹತ್
ಕೊನೆಗೆ ಎಲ್ಲವನ್ನು ತನ್ನಲ್ಲಿ ಲಯಗೊಳಿಸಿಕೊಂಡವನು.
ಹಾ ಹಾ
ಜೀವ ಸ್ವರೂಪನಾಗಿ ಸಕಲ ವಿಷಯಗಳನ್ನು ಅನುಭವಿಸುವುದರಿಂದ ಆ ಭಗವಂತನು ಆತ್ಮನೆನಿಸಿಕೊಳ್ಳುವನು.
ಹಾ ಹಾ ಹಾ
ಹಂಗದನವ ಆತ್ಮರೂಪದಾಗದಾನ ಪರಮಾತ್ಮ, ಅವಾಗ ಶರೀರ ಸಿಗಾಕ ಸಾಧ್ಯ ಇಲ್ಲ.
ಹಾ ಹೌದು
ಹೌದಿಲ್ಲ? ಯಾರು ಊಹೆ ಮಾಡ್ಕೊತಾರೆ, ಯಾರ ಭಕ್ತಿ ಭಾವದಿಂದ ನೋಡುತ್ತಾರೆ, ಯಾವ ದಿವ್ಯ ದೃಷ್ಟಿಯಿಂದ ನೋಡ್ತಾರಲ್ಲ ಅಂತವರಿಗೆ ಮಾತ್ರ ಅವನ ಪಾದ ಪದ್ಮಗಳು ಸಿಗಲಿಕ್ಕೆ ಸಾಧ್ಯತೆ.
ನೋಡ್ತಾರ ಹತ್ ಹಾ ಹಾ
ಹೌದಿಲ್ಲ? ಕೊನೆಗೆ ಎಲ್ಲವನ್ನು ತನ್ನಲ್ಲಿ ಲಯಗೊಳಿಸಿಕೊಂಡು ಜೀವ ಸ್ವರೂಪ ಆಗುವನು. ಆ ಭಗವಂತನು ಆತ್ಮ ನೆನೆಸಿಕೊಳ್ಳುತ್ತಾನೆ.
ಹಾ
ತಾನೇ ಸೃಷ್ಟಿಸಿದ ದೇಹಗಳಲ್ಲಿ ತಾನೇ ಪ್ರಭುವಾಗಿ ಜೀವರೂಪದಿಂದ ಪ್ರವೇಶಿಸುವನು.
ಹತ್ ಹತ್
ಈ ಶರೀರ ಅನ್ನುವಂಥದ್ದು ಕೈಯ ಕಾಲ ಏನ್ ನೀವು ಹೇಳಕತ್ತೀರಿ ನೋಡು, ಈ ಶರೀರ ಅನ್ನುವಂಥದನ್ನ ತಾನೇ ಸೃಷ್ಟಿ ಮಾಡ್ತಾನು, ತಾನೇ ಹುಟ್ಟಿಸಿ ತಾನೇ ಇದರೊಳಗೆ ಪ್ರವೇಶಗೊಂಡು ಸಂಹಾರ ಆಗೋ ಕಾಲಕ್ಕೆ ತಾನೇ ಇದನ್ನ ಲಯ ಹೊಂದಿ ತನ್ನ ಒಳಗನ ಆಯ್ಕೆ ಮಾಡ್ಕೊತಾನೆ ಹೊರತಾಗಿ ಬೇರೆದವರಿಗೆ ಕೊಟ್ಟಿಲ್ಲ, ಬೇರೆ ಯಾರಿಗೂ ಸಿಕ್ಕಿಲ್ಲ.
ಹಾ ತಾನೇ ಹುಟ್ಟಿಸ್ತಾನ, ಹಾ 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 ಹಾ
ಮತ್ತೆ ನಿಮ್ಮದು ಹೆಣ್ಣು ಬೆಳೆಸು ಕುಬೇಣ ಎಣ್ಣೆ ಮೇಲೆ ಇತ್ತಪ್ಪ ಅಂತಂದ್ರ ಹೆಂಗ ಹೇಳ್ಬೇಕು?
ಹಾ ಹಾ ಹೆಂಗ?
ಇವೇನ್ ನಮ್ಮ ಅವ್ವಾಗ ಕೈದಾವ್, ಕಾಲ್ದಾವ್, ಕಣ್ಣೈತಿ, ಬಾಯಿ, ಜಗತ್ತೆಲ್ಲ ನೋಡಾಕ್ ಸಿಗ್ತೈತೆ ಅನ್ನತ್ತಿರ್ಲ.
ಹಾ
ಇದನ್ನ ನಿಮ್ಮ ಅವ್ವನ ತಯಾರು ಮಾಡ್ಕೊಂಡಿರ್ಬೇಕ ಈ ಶರೀರದೊಳಗ.
ಹಾ ಹೌದು.
ಈ ಶರೀರದೊಳಗೆ ನಿಮ್ಮ ಅವ್ವನ ಕೂತಿರ್ಬೇಕ.
ಹಾ ಹಾ ಇರ್ಬೇಕ.
ಹಾ ನೋಡು, ನಮ್ಮ ಅಪ್ಪ ಹೆಂಗ ತನ್ನ ದಿವ್ಯ ದೃಷ್ಟಿಯಿಂದ ಶರೀರವನ್ನ ತಯಾರು ಮಾಡಿಕೊಂಡು ತಾನೇ ಸೃಷ್ಟಿ ಮಾಡಿರ್ತಕ್ಕಂಥ ಶರೀರದೊಳಗೆ ತಾನೇ ಪ್ರವೇಶಗೊಂಡು ಇವತ್ತು ಕೃಷಿಯರ ಗಾಡಿ ತರ್ತೀವಿ ನಾವು, ಹೌದಿಲ್ಲ?
ಹಾ ಹೌದೌದು ಪ್ರವೇಶಗೊಂಡು ಹಾ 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 ಡ್ರೈವರ್ ಬೇಕು, ಹಾ ನುರ್ತಾವ್ ಬೇಕ,
ಅದು ಓಡ್ಬೇಕಾದ್ರೆ ಯಾರು ಬೇಕು? ಪಕ್ಕ ಚಲೋ ಡ್ರೈವರ್ ಬೇಕು. ಹಾ, ಡ್ರೈವರ್ ಇದ್ದಪ್ಪ ಅಂತಂದ್ರೆ ಗಾಡಿ ಎಲ್ಲಿ ಬೇಕಲ್ಲಿ ಹೋಗ್ತದ, ಎಲ್ಲಿಂದ ಬೇಕಲ್ಲಿಗೆ ಬರ್ತದ.
ಬರ್ತದ.
ಹಂಗ ನೀವೇನಾರ ಮಾಡೋಕ್ ಇತ್ತಪ್ಪ ಅಂತಂದ್ರೆ ಇವತ್ತಿಲ್ಲಿ ಹಡಕಿ ಇವತ್ತು ಶರೀರ ಬದ್ದಲ್ಲಿ ಏನ್ ಹೇಳಾಕತ್ತಿರಲ್ಲ, ಕೈಯ ಕಾಲ ಅನ್ನೋದು ಏನ್ ಬಿಡಾಕ್ತಾ ಇರಲ್ಲ ನೀವ.
ಹಾ ಹಾ ಹಾ
ಇವತ್ತು ನಿಮ್ಮ ಶರೀರ ಎಲ್ಲೈತಿ, ಯಾ ನಿಮ್ಮ ಅವ್ವ ತಯಾರು ಮಾಡಿ ಅದ್ರೊಳಗೆ ನಿಮ್ಮ ಅವ್ವನ ಕೂತಾಳೋ ಏನು ಬೇರೆದವ್ರು ಯಾರು ಕೂತಾರೋ,
ಹಾ ಹೇಳ್ತಾರ ಮುಂದಿನ ಸಲ.
ಹೌದಿಲ್ಲ?
ಹಾ ಹಾ ಹಾ
ಇದು ಶಾಣ್ಯರ ಲಕ್ಷಣ. ನೋಡೋಣ ಯಾವ ರೀತಿ ಸೃಷ್ಟಿ ಮಾಡ್ಕೋತಾರ
ಇನ್ನೊಂದು ಮಾಸ್ತರ ನೋಡೋಣ ಅಷ್ಟೇ ಅಲ್ಲ, ಇನ್ನೊಂದು ಹೇಳಿದ್ರ ಅವರು, ಗೃಹಿಣಿ ಎನ್ನುವಂತಕ್ಕೆ ಮನಿ ಒಳಗೆ ಇರ್ಲಿಲ್ಲ ಅಂತಂದ್ರ ಹಾ ಹಾ ಹಾ
ನೋಡು. ಬಹಳ ಚಂದ ಮಾತಾಡಿದ್ರು ಅವರು. ಇವತ್ತ ಗಂಡನ್ನುವಂತವ ಶ್ರೇಷ್ಠ, ಗಂಡನೇ ದೇವರು ಅಂತ ಹೇಳಿದ ಕೂಡಲೇ ಮನಸ್ಸಿಗೆ ಪೆಟ್ಟಾಗಿ ಏನ್ ಹೇಳ್ತಾರೆ ಗೊತ್ತೇನೆ ಅವರು?
ಹಾ ಏನ್ ಹೇಳ್ತಾರು?
ಏ ಗೃಹಿಣಿ ಇದ್ದರೆ ಅದು ಗ್ರಹ ಎನಿಸುವುದು, ಹೆಣ್ಣು ಮಕ್ಕಳ ಹೆಂಡತಿ ಮನೆ ಆಗಿದ್ರೆ ಮಾತ್ರ ಅದು ಮನೆ ಎನಿಸ್ತತಿ ಅಂತ ಹೇಳ್ತಾರ ಅವ್ರು.
ಹಾ ಹೌದೌದ.
ಹಂಗಲ್ಲ, ನಾ ಹೆಂಗ ಹೇಳ್ತೀನೋ, ಇವತ್ತು ಮದ್ವಿ ಮಾಡಿ ಹೆಂಡತಿನ ಕರ್ಕೊಂಡ್ ಬರ್ಬೇಕಾದ್ರೆ ನಾನು ಮೊದಲು ಮನಿ ಕಟ್ಟೇನಿ.
ಹಾ ಹಾ
ಮೊದಲು ಮನಿ ಕಟ್ಟಿ ಆಮೇಲೆ ಇದು ನನ್ನ ಮನಿ ಅಂತೇಳಿ ಬಂದವರಿಗೆ ತೋರಿಸಿ,
ಹಾ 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 ಹಾ
ಹಿರಿಯರಿದ್ದವ್ರು ಅವ್ರಿಗೆ ಹೇಳಿದ ಮನಿ ಅತ್ತ, ಇದು ಹೊಲ ಅತ್ತ, ಇದು ಇರುದತ್ತ, ಇದು ಉತ್ತಾರತ್ತ ಎಲ್ಲ ಹಿರಿಯರು ಅವ್ರಿಗೆ ಹೇಳಿದಾಗ ಇವರು ಹುಡುಗಿನ ಕೊಟ್ಟಾರು, ಮದುವೆ ಮಾಡ್ಕೊಂಡ್ರಿ.
ಹಾ ಹಾ
ಆ ಹುಡುಗಿನ ತಂದು ಈ ಮನ್ಯಾಗ ಹೋಗಿಸಿದ್ರಿ.
ನಾವೊಂದು ದಗದ ಮಾಡೇನಿ, ನೀ ಯಾವ್ದು ಮಾಡ್ರ?
ಏನ್ ಮಾಡಿದಿಪ್ಪ ನೀ ಅದು?
ನಾವೊಂದು ಮದುವೆ ಮಾಡ್ಕೊಂಡು ಹೊಂಟಾಗ ನನ್ನ ಹೆಂಡತಿ ಕೇಳ್ತಾಳ, ಹೌದು ಅವನ ನಿನಗ ಹೊಲ ಇಲ್ಲ, ಮನೆ ಇಲ್ಲ, ಕುಂಡಾಕ ನಿಲ್ಲಾಕ ಆಶ್ರಯಗಳಿಲ್ಲ, ನಾನ್ ನಿನ್ನ ತಿಕ್ಕಿ ಹೆಂಗ ಬರ್ಲಿ ಅಂದಾಗ ನನ್ನ ಹೆಂಡತಿಗೆ ಚಿಟಿ ಚಿಟಿ ಮಳಿ ಮಾಡಕ್ ಹೌದು ತಂಡಿ ಹತ್ತಿತ್ತು, ನಾ ಎಲ್ಲಿ ಇರ್ಬೇಕಂತ ನನ್ನ ಹೆಂಡತಿ ಕೇಳ್ತಾಳ.
ಆಹಾ, ನೀ ಏನ್ ಮಾಡಿದಿಪ್ಪ? ಆಹಾ, ನಿನ್ನೆ ಹೇಳ್ತೀನಿ ನಿನ್ನ ಕೇಳ್ತಾಳ.
ಏ ನನಗ ಹೊಲ ಮನಿ ಇಲ್ಲ ಅಂದ್ರ ನಿನಗಾಗಿ ಒಂದು ಮನಿ ಕಟ್ಟಾನ, ಮನಿಗೆ ಒಂಬತ್ತು ಮಗಳ ಬಿಟ್ಟಾನ, ಕಿಟಕಿ ಬಿಟ್ಟಾನ, ಕಿಟಕಿಗೆ ಮುತ್ತಿನ ಪರ್ದೆ ಹಾಕ್ಯಾನ, ಬಾರ ನನ್ನ ಅರಗಿನಿಯ ಬಾ ನನ್ನ ಮನೆಗೆ.
ಆಹಾರ ಮುದುಕೆ ತಲ್ಲಿ ಕೇಳಿ. ಹೌದು ಹೌದ್ರಿಪ್ಪ.
ಇದಕ್ಕೆ ಏ ಸಿಟ್ಟಲ್ಲಿ ಕರೆಯಂಗಿಲ್ಲ, ಹಿಂಗ ಅಪರಿಸಿ ಕರಿತಾನು.
ಮುದುಕಿನ ಸಿಟ್ಟಲೆ ಕರಿಬಾರದು, ಪ್ರೇಮಲೆ ಕರಿಬೇಕು, ಪ್ರೇಮಲೆ,
ಪ್ರೀತಿಲೇ ಮುದುಕಿ ಅಂತಾರ ಅವರು.
ಪ್ರೀತಿಲೆ ಎಲ್ಲ.
ಹೌದು.
ಮತ್ತು ಮುದುಕಿ ಅಂತೇಳಿ ಚುಚ್ಚು ಚುಚ್ಚೋದು ಮತ್ತು ಪ್ರೀತಿಲೆ ಅನ್ನೋದು.
ಇಲ್ಲ ಕರೆದಿಲ್ಲ, ಅದಕ್ಕೆ ಹೇಳ್ತಾನ ನನಗ ಹೊಲ ಇಲ್ಲ, ಮನಿ ಇಲ್ಲ, ನಿನಗ ಆಶ್ರಯಗಳಿಲ್ಲ ತಂದ್ರ ನಾವು ಹೆಂಗದುವ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಇವತ್ತು ಮಾತಾಡ್ತಕ್ಕಂಥ ಗುರುಗಳು ಹಿರಿಯ ಕಲಾವಿದರದಾರು, ದೊಡ್ಡ ಶರಣರದಾರ.
ಹಾ ಹಾ ಹಿರಿ ಕಲಾವಂತರು ಬಹಳ ಶರಣರು.
ಇಲ್ಲಿ ಅವರಿಗೆ ನಮಗೆ ಒಂದು ಚಾಲೆಂಜ್.
ಹಾ
ಒಟ್ಟು ಹೆಣ್ಣ ಗಂಡ ಹಾಡಕತ್ತೀವಿ, ಹೌದಿಲ್ಲ?
ಹಾಡಾಕತ್ತೀವಿ,
ಅವರು ಸೃಷ್ಟಿ ಮಾಡ್ತಾರೆ, ನಾವು ಸೃಷ್ಟಿ ಮಾಡ್ತೀವಿ.
ಮಾಡಾಕತ್ತೀವಿ.
ಒಟ್ಟ ನಾವು ಗಂಡ ಹಾಡಕತ್ತೀವಿ, ನಾವು ಗಂಡಸರಂದ್ರ ಪುರುಷರು ಅಂತ ಬರೀತಾರೆ ಪುರಾಣದಾಗ, ಹೆಣ್ಣು ಮಕ್ಕಳಿಗೆ ಸ್ತ್ರೀಯರು ಅಂತ ಬರೀತಾರೆ.
ಹಾ ಬರಿತಾರ.
ಇಲ್ಲಿ ಚಾಲೆಂಜ್ ಏನಪ್ಪಾ ಅಂತಂದ್ರ ಒಟ್ಟ ಇವತ್ತ ಪುರುಷರಿಂದ ಸೃಷ್ಟಿ ಕಾರ್ಯ ಸಾಧ್ಯ.
ಏನು ಸಾಧ್ಯ
ಇದೇನು ಇವತ್ತು ನೋಡಿ ಇಲ್ಲಿ ಜಾತ್ರೆ ಮಾಡಕ್ ಇಲ್ಲೊಬ್ರು ಹಿರಿಯರ್ ಬೇಕ.
ಬೇಕು
ಆ ಹಿರಿಯ ಬಂದ್ರೆ ಇದು ಜಾತ್ರೆ ಆಗಕ್ ಸಾಧ್ಯತೆಪ್ಪ ಅನ್ನೋದು ಎಲ್ಲರಲ್ಲಿ ಇರ್ತದ, ಹೌದಿಲ್ಲ?
ಇರ್ತದ. ಹಾ ಹಾ
ಆ ಪಂಚ ಬಂದ್ರೆ ಇದು ನ್ಯಾಯ ಮುಗಿಯಾಕ ಸಾಧ್ಯತೆಪ್ಪ ಅಂತ ಇರ್ತದ.
ಹೇಳ್ತೇವ ನಾವು.
ಹಂಗ ಈ ಜಗತ್ತಿನ ಸೃಷ್ಟಿಗೆ ಜಗವೆಲ್ಲ ಸೃಷ್ಟಿಸಲು ಪುರುಷರಿಂದ ಮಾತ್ರ ಸಾಧ್ಯ, ಇನ್ಯಾರಿಂದಲೂ ಸಾಧ್ಯವಿಲ್ಲ ಅನ್ನುವಂಗ ನಾವು ಪುರಾಣ ಕೊಡೋದು.
ಹಾ ಹಾ ಕೊಡದ.
ಮತ್ತ ನೀವೇನ್ ಹೆಣ್ಣು ಹಾಡಕ್ ಬಂದಿರಿ ನೋಡು, ಈ ಜಗತ್ತೆಲ್ಲ ಹೆಣ್ಮಕ್ಳಿಂದ ಸೃಷ್ಟಿ, ಹೆಣ್ಮಕ್ಳನ್ನ ಬಿಟ್ರೆ ಬೇರೆದವ್ರಿಗೆ ಸಾಧ್ಯ ಇಲ್ಲ ಅಂತ ನೀವು ಕೊಡ್ಬೇಕು.
ಹಾ ಹಾ ಒಟ್ಟ ಏನು ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ಬೇಕು.
ಒಟ್ಟ ಸ್ತ್ರೀಯರಿಂದ ಮಾತ್ರ ಸಾಧ್ಯ ಅಂತ ಕೊಡೋದು, ಸ್ತ್ರೀಯರಿಂದ ಸೃಷ್ಟಿ ಮಾಡೋದು.
ಹಾ ಹಾ
ಪುರುಷರಿಂದ ಸಾಧ್ಯ ಆಕತಿ, ಪುರುಷರಿಂದ ಬಿಟ್ಟರೆ ಯಾರಿಗೂ ಸಾಧ್ಯ ಇಲ್ಲ ಅನ್ನೋ ನಾವು ಕೊಡೋದು, ಗಂಡಸರಿಂದ ಸೃಷ್ಟಿ ಮಾಡೋದು, ನಾವು ಸೃಷ್ಟಿ ಮಾಡೋದು, ಹೌದಿಲ್ಲ?
ನಾವು ನಾವು ಹೇಳುದು ಆಗಲಿ. ಹಾ ಹಾ
ನೋಡೋಣ. ಯಾಕಂತಂದ್ರೆ ದೊಡ್ಡ ಕಲಾವಿದರು ಬಹಳಷ್ಟು ಓದ್ಕೊಂಡು ಅವ್ರದಾರ,
ನೀ ನೋಡ್ತಾನಂದ್ರ ನಾ ಬಿಡುದಿಲ್ಲ. ಇನ್ನ ಒಂದು ದಗದೈತೆ, ಮಾಲೂನು ಸರ್ಲಿ ಬಿಟ್ರ ಮಾಂಸ ಕೊಯ್ಯ ಅವ್ರದಾರ ಅವ್ರು ಮೂರು ಗಂಟೆ ಆಗೈತೆ.
ನೆನಪಾಗತ್ತೈತಿ ಮುದುಕಿಗೆ, ನೆನಪಾಗತ್ತೈತಿ.
ಹ್ಮ್ ಹ್ಮ್ ಹೌದು ಹಾ
ನೋಡೋಣ ಮನ್ಸು ಮಾಡು
ಸರ ಸರ ಘರ್ಷಣೆ ಒಂದ್ ಎರಡನೇ ಸಂಧಿ ಕೇಳಿದವ್ರಿಗೆ ಯಾ ನೆನಪಿಲ್ತ ನೋಡಿ.
ಘರ್ಷಣೆ ಕೇಳಿದ್ ನೆನಪಿಲ್ಲ ಅವ್ರ.
ಹಾ
ನಾವು ಕೇಳಿದ ಘರ್ಷಣೆ ಕೂತ್ರ ಕೊಡೋಣ್ರಿ.
ಇಲ್ಲ
ಅದಕ್ಕೆ ಹೆಂಗಪ್ಪ ಅಂತಂದ್ರ ಹೋದ ಪಾಳದಲ್ಲಿ ಒಂದು ಘರ್ಷಣೆ ಕೇಳಿ ನಾವು.
ಏನು ಹಾ
ಇವತ್ತು ಭೂಮಿ ಬೆಳಿಬೇಕಾದ್ರೆ ಮಳಿ ಆಗ್ಬೇಕು, ಮಳಿ ಆಗ್ಬೇಕಾದ್ರೆ ಮಾಡ ತಯಾರಾಗಬೇಕು, ಮಾಡ ತಯಾರಾಗಬೇಕಾದ್ರೆ ಬಿಸಿಲು ಹೊಡಿಬೇಕು, ಬಿಸಿಲು ಜೊತೆ ಗಾಳಿ ಬೀಸಬೇಕು, ಗಾಳಿ ಬೀಸಿ ಮಾಡಿಗೆ ಮಾಡಿ ಟಕ್ಕರ್ ಹೊಡಿಬೇಕು, ತಂಪು ತಗಲಿ
ಮಳಿ ಬೇಕು. ಹಾ ಹನಿ ಬೀಳ್ಬೇಕು.
ಹಾ, ಹೊಡಿದ್ ಬ್ಯಾಡ್ರಿ. ಓಕೆ, ಅದಕ್ಕೆ ಈ ಪಾಳದೊಳಗೂ ಒಂದು ಘರ್ಷಣೆ ಕೇಳೋಣ.
ಆಗಲ್ಲ. ಹಾ ಹಾ.
ಈ ಪಾಳದೊಳಗೆ ಒಂದು ಘರ್ಷಣೆ ಹೆಂಗಪ್ಪ ಅಂತಂದ್ರ, ಇವತ್ತು ನೋಡ್ರಿ, ಮೊದಲ ಇಪ್ಪತ್ತು ಮೂವತ್ತು ವರ್ಷ ಹಿಂದ್ಗಡೆ ಹೋದ್ರ ಮನೆಗಳ ಊರಾಗಟ್ಟ ಸಿಗ್ತಿದ್ದು, ತೋಟದಾಗ ಮನಿ ಸಿಗ್ತಿರ್ಕಿಲ್ಲ.
ಹೆಂಗದ? ಹಾ, ಹೊಲ್ದಾಗ ಮನಿ ಕಟ್ಲಾಯ್ತ್ರಿ ಅದು.
ಹೊಲದಾಗ ಮನಿ ಇರ್ತಿರ್ಕಿಲ್ಲ, ಊರಾಗಷ್ಟ ಮನಿ ಇರ್ತಿದ್ದು.
ಹಾ ಹಾ.
ಊರಾಗ ಮಂದಿ ಹೆಚ್ಚಾಗಿ ಆಗಿ ಆಗಿ ಮನಿ ಕಟ್ಟಕ್ ಜಾಗ ಸಿಗದ.
ಹಾ,
ಏನ್ ಮಾಡಕತ್ರು?
ಹೊಲಕ್ಕೆ ಹೊಂಟ್ರು.
ಹೊಲಕ್ ಹೊಂಟ್ರು.
ಅದ್ರ ನಮ್ಮ ನಮ್ಮ ರೂಢಿ ಒಳಗೆ ಈಗ.
ರೂಢಿ ಒಳಗಿಂದ ಹೊಲದಾಗ ಹೊಂಟ್ರು.
ಹಾ ಹಾ. ಹಾ.
ಹೊಲದಾಗ ಒಬ್ಬ ಹೋದ, ಮೂರು ಮಂದಿ ಹೋದ್ರು, ಆರು ಮಂದಿ ಹೋದ್ರು, ಎಂಟು ಮನಿ ಹೋದ್ರು.
ಹಾ ಹಾ
ಅಲ್ಲಿನೂ ಒಂದು ಓಣಿ ತಯಾರಾಗಕತ್ತು.
ಆತ್ಲ.
ಅದೊಂದು ತೋಟ ಆಯ್ತು, ಇದೊಂದು ತೋಟ ಆಯ್ತು.
ಹೌದೌದು.
ಹುಡುಗರು ಬಂದು ಏನ್ ಮಾಡಕತ್ರು?
ಏನ್ ಮಾಡಾಕತ್ರು?
ಏ ಬಾಳ ಹವಾ ಆಗ್ಯದ ಸಂಗೊಳ್ಳಿ ರಾಯಣ್ಣ ಅಂತೇಳಿ ಸಂಗೊಳ್ಳಿ ರಾಯಣ್ಣ ನಗರ ಅಂತ ಹೆಸರಿಟ್ರು.
ಹಾ,
ಈ ಕಡೆ ಬಸವೇಶ್ವರ ನಗರ ಅಂತ ಇಟ್ರು, ಅಲ್ಲೊಂದು ವಾಲ್ಮೀಕಿ ನಗರ ಅಂತ ಇಟ್ರು.
ಶ್ರೀರಾಮನಗರ ಅಂದ್ರು. ಹೌದೌದು,
ಯಾಕ? ತಮ್ಮ ತಮಗ ಅನುಕೂಲ ಆಗುವಂಗ ಒಂದು ನಗರಗಳನ್ನು ಮಾಡ್ಕೊಂಡ್ರು.
ಮಾಡ್ಕೊಂಡ್ರು.
ಆದ್ರೆ ಹದಿನೆಂಟು ಪುರಾಣದಾಗ ಈಗ ನಾವು ನಗರ ಮಾಡೋಕ್ಕಿಂತ ಮೊದಲು ಹದಿನೆಂಟು ಪುರಾಣದಾಗ ಶ್ರೀರಾಮಚಂದ್ರ ನಗರ ಮಾಡ್ಯಾನ. ಶ್ರೀರಾಮಚಂದ್ರ ಒಂದು ನಗರ ಮಾಡ್ಯಾನು.
ಹಾ.
ಅವ ಯಾವ ಏರಿಯಾದಾಗ ನಗರ ಮಾಡಿದ್ದ, ನಗರದ ಹೆಸರೇನ? ಈಗ ನಾವೇನ್ ಇಡಾಕತ್ತೀವಿ?
ಹಾ ಹಾ.
ಸಂಗೊಳ್ಳಿ ರಾಯಣ್ಣ ನಗರ, ಬಸವೇಶ್ವರ ನಗರ ಹಿಂಗಿಡಾಕತ್ತು.
ನಾವು ಮಾಡಿದೀವು.
ಹಿಂದೆ ಶ್ರೀರಾಮಚಂದ್ರ ಒಂದು ನಗರಕ್ಕೆ ಹೆಸರಿಟ್ಟನ, ಆ ನಗರದ ಹೆಸರೇನ?
ಹಾ.
ಅವ ಯಾವ ಏರಿಯಾದಾಗ ನಗರ ಮಾಡಿದ್ದ?
ಅಲ್ಲ ಹೇಳ್ತಾರ ಮಾಸ್ತರ,
ಇಲ್ಲಿ ಹರಿ ಸಿಕ್ಕಿಲ್ಲ.
ನಮಗ್ ಬರುದಿಲ್ಲ ಅವ್ರ ಕೃಷ್ಣೆ.
ಹಾ, ಬನ್ನಿ.
ಹ್ಮ್.
ಅದಕ್ಕೆ ಅವ್ರನ್ನ ಕೇಳ್ಕೊರಿ.
ಹಾ.
ಅದಕ್ಕೆ ಹಿಂಗದ ಮಾತ.
ಹಾ ಹಾ.
ಅದಕ್ಕೆ ಯಥಾ ಪ್ರಕಾರ ಮತ್ತೆ ಎರಡು ನೋಡಿ ಚಾಲು ಮಾಡ್ರಿ.
ಚಾಲು ಮಾಡಿ.
ಇನ್ನು ಮುದುಕಿದ ಬಹಳ ಜಾಡ್ಸೋದ ಸ್ವಲ್ಪ.
ಆಗಲ್ಲ ಆಗಲ್ಲ.
ಮುದುಕಿ ಸರ್ಲಿ ಬಿಡೋಣ ಏನೋ ಅಂತಾರಲ್ಲ, ಹಿರಿಯರು ಅಂತ ಕಿಮ್ಮತ್ ಕೊಟ್ರೆ ಎಲ್ಲ ಕಾರ್ಬಾರ್ ನಂದ.
ಹಾ ಹಾ. ಇರ್ಲಿ ಇರ್ಲಿ.